ಕೂಡ ನೋಡಿರುವ ಹಾಗೆ ಸದ್ಯಕ್ಕೆ ಕಿರಣ್ ರಾಜ್ ಮತ್ತೆ ಭವ್ಯ ಅವರು ಕರ್ಣ ಧಾರಾವಾಹಿಯಲ್ಲಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಈಗಾಗಲೇ 2 ಡೆಲಿವರಿಯನ್ನ ಮಾಡಿಸಾಗಿದೆ ಕಿರಣ್ ರಾಜ್ ಅವರು. ಇದರಲ್ಲಿ ಒಂದು ಡಾಕ್ಟರ್ ಗೈನಕಾಲಜಿಸ್ಟ್ ಪಾತ್ರವನ್ನ ಮಾಡ್ತಾ ಇದ್ದಾರೆ ಕಿರಣ್ ರಾಜ್. ಇವರು ತೊಟ್ಟಿಯಲ್ಲಿ ಸಿಕ್ಕಿರುವಂತ ಮಗು ಅಂತೆ. ಸೊ ಇದನ್ನ ಅವರ ಆ ತಂದೆ ಅಂತ, ನನ್ನ ತಂದೆ ಅಂತ ಬರ ಕರಿಬೇಡ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ಆ ರೀತಿ ಒಂದು ಟ್ವಿಸ್ಟ್ಗಳು. ಕಿರಣ್ ರಾಜ್ ಮತ್ತೆ ಭವ್ಯ ಅವರ ಒಂದು ನಟನೆ ನೆಕ್ಸ್ಟ್ ಲೆವೆಲ್ ಬರ್ತಾ ಇದೆ. ಕಿರಣ್ ರಾಜ್ ಅವರು ಕೂಡ ಅಷ್ಟೇ ಸೂಪರ್ ಆಗಿ ಒಂದು ಡಾಕ್ಟರ್ ಪಾತ್ರ. ಇದರಲ್ಲಿ ಸ್ಟೂಡೆಂಟ್ ಆಗಿ ಅಂದ್ರೆ ಡಾಕ್ಟರ್ ಅನ್ನ MBBS ಅನ್ನು ಓದ್ತಿರ್ತಾರಲ್ಲ, ಆ ಒಂದು ಪಾತ್ರವನ್ನ ಆ ಭವ್ಯ ಅವರು ಕಾಣಿಸ್ಕೊತಾ ಇದ್ದಾರೆ. ನಿಧಿ ಪಾತ್ರವನ್ನ ಮಾಡ್ತಾ ಇರೋದು. ಇನ್ನು ನಮ್ರತ ಅವರು ಕೂಡ ಆ Bhavya Gowda ಅವರ ಅಕ್ಕ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಸೊ ಏನಾಗುತ್ತೆ ಕಾದು ನೋಡ್ಬೇಕು. ಮದುವೆ ಆಗ್ಬಾರ್ದು ಅಂತ ಅಗ್ರಿಮೆಂಟ್ ಸೈನ್ ಅನ್ನ ಹಾಕಿರ್ತಾರಂತೆ ಕಿರಣ್ ರಾಜ್ ಅವರು. ಸೊ ಈ ರೀತಿಯ ಒಂದು ಟ್ವಿಸ್ಟ್ಗಳು. ಮೊದಲ ಒಂದ್ 2 ಎಪಿಸೋಡ್ಗಳಂತೂ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿ ಬರ್ತಾ ಇದೆ. ಸಖತ್ತಾಗಿ ಕೂಡ ಎಂಟ್ರಿ ಎಲ್ಲವೂ ಕೂಡ ಆಗಿದೆ. ಆ TRP next level ಬರೋದು ಗ್ಯಾರಂಟಿ, ಜನರಂತೂ ಇಷ್ಟಪಡೋದು ಗ್ಯಾರಂಟಿ. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ಇದರಲ್ಲಿ ದೊಡ್ಡ ತಾರಾ ಬಳಗವೇ ಇದೆ, ಸಾಕಷ್ಟು ಒಳ್ಳೊಳ್ಳೆ ನಟಿಯರು ಕೂಡ ನಟಿಸಿದ್ದಾರೆ. ಬಹಳಷ್ಟು ಕುತೂಹಲವನ್ನು ಕೂಡ ಮೂಡಿಸಿದೆ ಒಂದು ಧಾರಾವಾಹಿ. ಮೊದಲ TRP ಅಂತೂ ನೆಕ್ಸ್ಟ್ ಲೆವೆಲ್ ಸಿಗುತ್ತೆ. ಮೊದಲ ವಾರ ಜನರಂತೂ ಇಷ್ಟಪಟ್ಟು ಪ್ರತಿದಿನ ಕೂಡ ನೋಡ್ತಾ ಇದ್ದಾರೆ. ನೆಚ್ಚಿನ ಒಂದು ಫೇವರೇಟ್ ಧಾರಾವಾಹಿ ಆಗ್ಬಿಟ್ಟಿದೆ ಎಲ್ರಿಗೂ ಕೂಡ.